ಯುಗಾದಿ ಸ್ಪೆಷಲ್ ಕಾಯೊಬ್ಬಟ್ಟು ಮಾಡುವ ವಿಧಾನ. ಒಂದು ಕೊಬ್ಬರಿ ಚಿಪ್ಪಿಗೆ 4 ಬೆಲ್ಲದ ಉಂಡೆಗಳು ತಗೊಂಡಿದ್ದೀನಿ. ಕೊಬ್ಬರಿ ತುರುಕೊಂಡಿದ್ದೀನಿ, ಬೆಲ್ಲವನ್ನು ಪುಡಿ ಮಾಡ್ಕೊಂಡಿದ್ದೀನಿ. ಕೊಬ್ಬರಿಯನ್ನು ಮಿಕ್ಸಿ ಜಾರ್ಗೆ ಹಾಕ್ತಾಯಿದ್ದೀನಿ. ಬೆಲ್ಲವನ್ನು ಮಿಕ್ಸಿ ಜಾರೊಳಗೆ ಹಾಕ್ತಿದ್ದೀನಿ. ಮೆತ್ತಗೆ ಬೆಲ್ಲದ ಜೊತೆ ಮಿಕ್ಸ್ ಆಗೋವರೆಗೂ ನಾನು ರುಬ್ಕೊಂಡಿದ್ದೀನಿ. ಉಂಡೆ ಮಾಡೋಕ್ಕೆ ಬರೋ ಹದದ ಥರ. ಈಗ ಸ್ಟವ್ ಮೇಲೆ ಒಂದು ಪ್ಯಾನ್ ಇಟ್ಬಿಟ್ಟು ಅದರಲ್ಲಿ ಈ ರುಬ್ಬಿರೋ ಮಿಶ್ರಣವನ್ನು ಹಾಕ್ಕೊಳ್ತಿದ್ದೀನಿ. ಬೆಲ್ಲ ಚೆನ್ನಾಗಿ ಮೆಲ್ಟಾಗಿ ಅದು ಪಾಕ ಬರೋವರೆಗೂ ನಾನು ಈ ಮಿಶ್ರಣವನ್ನು ಚೆನ್ನಾಗಿ ಹುರಿದು ಫ್ರೈ ಮಾಡ್ಕೊತಾ ಇದ್ದೀನಿ. ಕೈಗೆ ತಗೊಂಡು ಉಂಡೆ ಕಟ್ ನೋಡಿ, ಇದು ಉಂಡೆ ಅದಕ್ಕೆ ಬಂದಿದೆ ಅಂದರೆ ಹೂರ್ಣ ರೆಡಿಯಾಗಿದೆ ಅಂತ. ಹೂರ್ಣನ ಸ್ವಲ್ಪ ಹೊತ್ತು ತಣ್ಣಗಾಗ್ಲಿಕ್ಕೆ ಬಿಟ್ಟರೆ ಇನ್ನೂ ಚೆನ್ನಾಗಿ ಉಂಡೆ ಬರುತ್ತೆ. ಕಣಕನ ಕಲಿಸ್ಕೊಳ್ಳೋ ವಿಧಾನ. ಮೊದಲಿಗೆ ಒಂದು ಬಟ್ಲಲ್ಲಿ ಉಪ್ಪು ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ಮೈದಾ ಹಿಟ್ಟು 150 ಗ್ರಾಮ್ನಷ್ಟು ಹಾಕ್ಕೊಳ್ತಾ ಇದ್ದೀನಿ. 2 ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕ್ಕೊಳ್ತಾ ಇದ್ದೀನಿ. ಈ ಹಿಟ್ಟಿಗೆ ನೀರನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಸಾಫ್ಟಾಗಿ ಮೆತ್ತಗೆ ಕಲಿಸ್ಕೋಬೇಕು. ಚಪಾತಿ ಹಿಟ್ಟಿನ ಅದಕ್ಕಿಂತ ಸ್ವಲ್ಪ ಸ್ಮೂತಾಗಿ ಮೆತ್ತಗೆ ಇರಬೇಕು, ಆ ಥರ ಕಲಿಸ್ಕೊಳ್ಳಿ. ಈ ಮಿಶ್ರಣವನ್ನು 5 ನಿಮಿಷ ನೆನೆಯೋಕ್ಕೆ ಬಿಡೋಣ. ಈಗ ನೆಂದಿದೆ, ತುಂಬ ಸ್ಮೂತಾಗಿದೆ. ಒಬ್ಬಟ್ಟನ್ನ ತಟ್ಟೋಣ. ಈಗ ಬಟರ್ ಪೇಪರ್ಗೆ ಎಣ್ಣೆ ಸವರ್ಕೊಂಡು ಕಣ್ಕನ್ ತಗೊಂಡು ಅಗಲ ಮಾಡಿ ಹೂರ್ಣನಿಟ್ಟು ಕ್ಲೀನಾಗಿ ಎಲ್ಲ ಸೈಡನ್ನು ಕವರ್ ಮಾಡ್ತಿದ್ದೀನಿ. ಮತ್ತು ಎಣ್ಣೆ ಹಾಕ್ಕೊಂಡು ಒಬ್ಬಟ್ಟು ತಡ್ತಾ ಇದ್ದೀನಿ. ಹೆಂಚನ್ನು ಕಾಯಕ್ಕಿಟ್ಟಿದ್ದೀನಿ ಸ್ಟವ್ ಮೇಲೆ. ಒಬ್ಬಟ್ಟನ್ನ ಹೆಂಚಿನ ಮೇಲೆ ಹಾಕಿ ಸುಡ್ತಿದ್ದೀನಿ. ಎರಡೂ ಕಡೆ ಚೆನ್ನಾಗಿ ಸುಟ್ಟರೆ ಕಾಯಿ ಒಬ್ಬಟ್ಟು ಬಿಸಿ ಬಿಸಿ ತಿನ್ನೋಕ್ಕೆ ರೆಡಿ. ತುಂಬಾ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್. ನೀವು ಒಂದ್ಸರಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತ ನನಗೆ ತಿಳಿಸಿ. Thank you for watching.